ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ 5ನೇ ತರಗತಿ ಗಣಿತ ಭಾಗ 1ರ 1ನೇ ಪಾಠಕ್ಕೆ ಸಂಬಂಧಪಟ್ಟಂತೆ ಏನು ಪುನರಾವರ್ತನ ಅಭ್ಯಾಸ ಮತ್ತು ಅಭ್ಯಾಸದ ಲೆಕ್ಕಗಳ ಒಂದು ವಿವರಣಾತ್ಮಕ ವಿಡಿಯೋವನ್ನು ಈ ವಿಡಿಯೋದ ಮೂಲಕ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಕೊನೆವರೆಗೂ ಕೂಡ ನೋಡಿ, ಲೈಕ್ ಮಾಡಿ ಮತ್ತು ಇದರ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಮೊದಲಿಗೆ ತಾವು ಗಮನಿಸ್ತಾ ಇದ್ದೀರಿ, 5ನೇ ತರಗತಿ ಗಣಿತ ಭಾಗ 1 5 ಅಂಕಿಯ ಸಂಖ್ಯೆಗಳು ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸ್ತಕ್ಕಂಥ ಒಂದು ಪ್ರಯತ್ನ, ಪುನರಾವರ್ತನ ಅಭ್ಯಾಸ, ರಿವಿಷನ್ ಎಕ್ಸಸೈಸ್. ಕೆಳಗಿನ ಸಂಖ್ಯೆಗಳಿಗೆ ಸ್ಥಾನ ಬೆಲೆ ಪಟ್ಟಿಯನ್ನು ಬರೆಯಿರಿ. Write the place value chart for the following numbers. ನಾವಿಲ್ಲಿ ಚಾರ್ಟನ್ನು ಬರೆದು ಅದನ್ನು ಆಯಾ ಬಿಡಿ 10, 100, 1000 ಸ್ಥಾನಗಳಿಗೆ ಬರೆದು ಕೂಡ ತೋರಿಸ್ಬೋದು. ಅದರ ಬದಲಾಗಿ ನಾವು ಪ್ರತಿಯೊಂದನ್ನು ಕೂಡ ಈ ರೀತಿ ಬರೆದು ತೋರಿಸಿದಂಥ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಇದರ ಒಂದು ಬೆಲೆ, ಸ್ಥಾನ ಬೆಲೆ, ಆ ಸಂಖ್ಯೆಗಳ ಸ್ಥಾನ ಬೆಲೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ನಾನಿಲ್ಲಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. 2684 ಬಿಡಿ 10, 100, 1000. ನೀವು ಬೇಕಾದ್ರೆ ಒಂದು ಕೋಷ್ಟಕವನ್ನು ಬರೆದು ಬಿಡಿ 10, 100, 1000 ಅಂತ ಬರೆದು ಆ ಭಾಗಗಳಿಗೆ ಈ ಸಂಖ್ಯೆಗಳನ್ನು ಬರಿಬೋದು. ಅದಕ್ಕಿಂತ ಈ ರೀತಿ ಬರೀತಕ್ಕಂಥದ್ದು ಆ ಮಗುವಿಗೆ ಆ ಸಂಖ್ಯೆಗಳ ಸ್ಥಾನದ ಜೊತೆಗೆ ಅವುಗಳ ಸ್ಥಾನ ಬೆಲೆ ಕೂಡ ಅರ್ಥ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ರೀತಿ ಬರೆದಿದ್ದೇನೆ. 2684, 2 ಸಾವಿರ ಸ್ಥಾನ ಅಂದರೆ ಅದರ ಬೆಲೆ 2000. 6 ನೂರರ ಸ್ಥಾನ, ನೂರರ ಸ್ಥಾನ ಅದರ ಬೆಲೆ 600. 8 ಹತ್ತರ ಸ್ಥಾನ, 8 ಹತ್ತಲ 80. 4 ಬಿಡಿ. ನೋಡಿ ಇಲ್ಲಿ ಅವುಗಳ ಸ್ಥಾನನೂ ಗೊತ್ತಾಗುತ್ತೆ, ಅವುಗಳ ಸ್ಥಾನ ಬೆಲೆನೂ ಕೂಡ ಗೊತ್ತಾಗುತ್ತೆ. 2000 ಪ್ಲಸ್ 600 2400, 2600 ಪ್ಲಸ್ 80 2680, 2680ಕ್ಕೆ 4 ಸೇರಿಸಿದರೆ 2684. ಅಂದರೆ ಏಕಕಾಲದಲ್ಲಿ ಸಂಖ್ಯೆಗಳ ಸ್ಥಾನ ಮತ್ತು ಅವುಗಳ ಸ್ಥಾನ ಬೆಲೆ ಅರ್ಥ ಆಗುತ್ತೆ. ಹಾಗಾಗಿ ಈ ಸ್ಥಾನ ಬೆಲೆ ವಿಚಾರ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಬಿಡಿ ಬಿಡಿಯಾಗಿ ಬರೆದು ಮಕ್ಕಳಿಗೆ ತೋರಿಸ್ತಕ್ಕಂಥದ್ದು ಅನುಕೂಲ ಅಂತೇಳಿ ನಾನು ಅಭಿಪ್ರಾಯವನ್ನು ಪಡ್ತೀನಿ. 7000, 7000 7 ಸಾವಿರ ಸ್ಥಾನದಲ್ಲಿದೆ, ಹಾಗಾಗಿ ಅದರ ಸ್ಥಾನ 7,000, ಅದರ ಸ್ಥಾನ ಬೆಲೆ 7000. ತಾವು ಗಮನಿಸ್ತಾ ಇದ್ದೀರಿ. 9806, ಒಂಬತ್ತರ ಸ್ಥಾನ 1000, ಒಂಬತ್ತರ ಸ್ಥಾನ 1000, ಅದರ ಸ್ಥಾನ ಬೆಲೆ 9000. ಎಂಟರ ಸ್ಥಾನ 100, ಅದರ ಸ್ಥಾನ ಬೆಲೆ 800. 0 ಹತ್ತರ ಸ್ಥಾನ ಇದೆ, ಅದರ ಬೆಲೆ 0. 6 ಬಿಡಿ ಸ್ಥಾನದಲ್ಲಿದೆ, ಅದರ ಸ್ಥಾನ ಬೆಲೆ 6. ಅದೇ ರೀತಿ 8649, ಎಂಟರ ಸ್ಥಾನ 1000, ಸ್ಥಾನ ಬೆಲೆ 8000. ಆರರ ಸ್ಥಾನ 100, ಸ್ಥಾನ ಬೆಲೆ 600. ನಾಲ್ಕರ ಸ್ಥಾನ 10, ಅದರ ಸ್ಥಾನ ಬೆಲೆ 40. ಒಂಬತ್ತರ ಸ್ಥಾನ ಬಿಡಿ ಅಥವಾ 1, ಅದರ ಸ್ಥಾನ ಬೆಲೆ 9. ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ. 1739, ನೋಡಿ, ಅವುಗಳನ್ನು 1739, ಎರಡನೇದು 3007. ಈ ರೀತಿ ಸಂಖ್ಯೆಗಳು ಬಂದಂಥ ಒಂದು ಸಂದರ್ಭದಲ್ಲಿ ಮಕ್ಕಳು ಬರೀತಕ್ಕಂಥ ಸಂದರ್ಭ, ಅದರಲ್ಲೂ ಕೂಡ ಪದದಲ್ಲಿ 3707, 3007 ಅನ್ನೋದನ್ನು ಪದಗಳಲ್ಲಿ ಕೊಟ್ಟು ಅಂಕಿಗಳಲ್ಲಿ ಬರೀರಿ ಅಂತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಮಕ್ಕಳಿಗೆ ಕನ್ಫ್ಯೂಸ್ ಮಾಡ್ಕೊಂತವೆ. ಈ ಥರದ ಸಂಖ್ಯೆಗಳನ್ನು ನಾವು ಕೊಟ್ಟು ಸಂಖ್ಯೆಗಳಲ್ಲಿ ಕೊಟ್ಟು ಪದಗಳಲ್ಲಿ, ಪದಗಳಲ್ಲಿ ಕೊಟ್ಟು ಸಂಖ್ಯೆಗಳಲ್ಲಿ ಅಭ್ಯಾಸ ಮಾಡಿದಾಗ ಸ್ವಲ್ಪ ಆ ಕನ್ಫ್ಯೂಷನ್ ಹೋಗುತ್ತೆ. 4088, 4088, 11,900, 900 ಅಂತೀವಿ, 900 ಅಂತೀವಿ, 800 ಅಂತೀವಿ, ಈ ರೀತಿ ಕರಿತೀವಿ. ಬರೀತಕ್ಕಂಥ ಸಂದರ್ಭದಲ್ಲಿ 900 ಅಥವಾ 900 ಹೇಗೆ ಬೇಕಾದ್ರೂ ಬರಿಬೋದು. ಕೆಳಗಿನವುಗಳನ್ನು ಸಂಖ್ಯಾರೂಪದಲ್ಲಿ ಬರೆಯಿರಿ. 9315, 2400, 2400, 7036. ನೋಡಿ, ಈ ರೀತಿ ಬರಿಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಸ್ಥಾನ ಬೆಲೆ ಪರಿಕಲ್ಪನೆ ಇದ್ದಾಗ 7036ನ ಬರೀತಾರೆ. ಇಲ್ಲಾಂದರೆ ಏನು ಮಾಡ್ತಾರೆ ಮಕ್ಕಳು ಒಂದೊಂದ್ಸರಿ 7036 ಈ ರೀತಿ ಬರೆದು ಬಿಡ್ತಾರೆ. ಅಂದರೆ ಸ್ಥಾನ ಬೆಲೆ ಪರಿಕಲ್ಪನೆಯನ್ನು ನಾವು ತುಂಬ ಚೆನ್ನಾಗಿ ಅರ್ಥೈಸಿದಾಗ ಈ ರೀತಿಯ ಒಂದು ಕನ್ಫ್ಯೂಷನ್ ಮಕ್ಕಳಿಗೆ ಬರೋದಿಲ್ಲ. 7036. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕಿ ಅತಿ ದೊಡ್ಡ ಸಂಖ್ಯೆ 999, 3 ಅಂಕಿ ಅತಿ ಚಿಕ್ಕ ಸಂಖ್ಯೆ 100, 4 ಅಂಕಿ ಅತಿ ದೊಡ್ಡ ಸಂಖ್ಯೆ 9999. ಇನ್ನು ಪ್ಲಸ್ 1 ಸೇರಿಸಿದ್ರೆ ಅಲ್ಲಿಗೆ ಏನಾಗುತ್ತದೆ? 10,000, 5 ಅಂಕಿ ಸಂಖ್ಯೆ ಆಗುತ್ತೆ. ಹಾಗಾಗಿ 4 ಅಂಕಿ ಅತಿ ದೊಡ್ಡ ಸಂಖ್ಯೆ 9999, 4 ಅಂಕಿ ಅತಿ ಚಿಕ್ಕ ಸಂಖ್ಯೆ 1000. ಇವೆಲ್ಲವೂ ಕೂಡ ಪುನರಾವರ್ತನ ಅಭ್ಯಾಸಗಳು. ಅಂದರೆ 4ನೇ ತರಗತಿಯಲ್ಲಿ ಬಂದಿರತಕ್ಕಂಥ ಪರಿಕಲ್ಪನೆಗಳನ್ನು ಆಧಾರವಾಗಿಟ್ಟುಕೊಂಡು ಒಂದಷ್ಟು ರಿಫ್ರೆಶ್ ಮಾಡ್ತಕ್ಕಂಥದ್ದು. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ಕೂಡ ನೋಡಿ. ಐದನೇ ಮೇನು, ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ಮಧ್ಯದಲ್ಲಿ ಸಮ, ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬರೀರಿ. Compare the number and write equal, greater than or less than in between them. ಇಲ್ಲಿ ಗಮನಿಸ್ತಾ ಇದ್ದೀರಿ, 3567, 4567, ಈ ರೀತಿ ಸಾವಿರ ಗಟ್ಟಲೆ ಡಿಫ್ರೆನ್ಸ್ ಇದ್ದಾಗ ಆ್ಯಸ್ ಯೂಸ್ವಲ್ ಮಗುಗೆ ತುಂಬ ಈಸಿಯಾಗಿ ಗೊತ್ತಾಗೋಗ್ಬಿಡುತ್ತೆ 4567 ದೊಡ್ಡದಾಗುತ್ತೆ ಅಂತೇಳಿ. 3567 ಚಿಕ್ಕದು 4567ಕ್ಕಿಂತ. 6582 ದೊಡ್ಡದು 6385. 7384, 7384 ಎರಡೂ ಕೂಡ ಸಮ ಇದೆ. ದೊಡ್ಡದು ಚಿಕ್ಕದು ಸಮ. ಮುಂದಿನ ಮೇನಿಗೆ ಹೋಗೋಣ.
ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. Write the following numbers in ascending order. ನಾನು ಟೈಟಲ್ಸ್ಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಕೊಟ್ಟಿದ್ದೇನೆ, ಮಕ್ಕಳಿಗೆ ಸ್ವಲ್ಪ ಅದು ಪರಿಚಯ ಆಗಲಿ ಅಂತೇಳಿ. ತಾವು ಗಮನಿಸ್ತಾ ಇದ್ದೀರಿ, 2456, 2465, 2565, 2546 ಅಂತ ಏರಿಕೆಯ ಕ್ರಮದಲ್ಲಿ ಅಸೆಂಡಿಂಗ್ ಆರ್ಡರ್. ನೋಡಿ, 2456, 2465, 2546, 2565. ಈ ಥರದ ಸಂಖ್ಯೆಗಳನ್ನು ಬರೀತಕ್ಕಂಥ ಸಂದರ್ಭದಲ್ಲಿ ತುಂಬ ಏನು ಕನ್ಫ್ಯೂಷನ್ ಆಗೋದಿಲ್ಲ. ನೆಕ್ಸ್ಟ್ ಎರಡನೇ ಪ್ರಶ್ನೆ 5768, 5678, 5687, 5867. ಅದಕ್ಕೆ ಏರಿಕೆ ಕ್ರಮದಲ್ಲಿ 5678, 5687, 5768, 5867. ಮೂರನೇದು 8901, 8910, 8109, 8190. ನೋಡಿ, ಈ ಥರದ ಸಂಖ್ಯೆಗಳನ್ನು ಮಕ್ಕಳು ಅರ್ಥೈಸ್ಕೊಳ್ತಕ್ಕಂಥ ಭಾಳ ಇಂಪಾರ್ಟೆಂಟ್ ಆಗುತ್ತೆ. 8109 ಏರಿಕೆ ಕ್ರಮದಲ್ಲಿ. ಏರಿಕೆ ಕ್ರಮದಲ್ಲಿ ಅಂದರೆ ಮೊದಲು ನಾವು ಚಿಕ್ಕದರಿಂದ ದೊಡ್ಡದಕ್ಕೂ ಹೋಗ್ತೀವಿ. ಈ ರೀತಿ ಏರಿಕೆ ಕ್ರಮ. ಇಳಿಕೆ ಕ್ರಮ ಅಂದರೆ ಉಲ್ಟ. ಏರಿಕೆ ಅಂದರೆ ಈ ರೀತಿ ಚಿಕ್ಕದರಿಂದ ದೊಡ್ಡದಾಗೋದು ಏರಿಕೆ. ಮೂರನೇದು 8109, 8190, 8901, 8910. ನೆಕ್ಸ್ಟ್ ಕೆಳಗಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ. Write the following numbers in descending order. ಇಳಿಕೆ ಕ್ರಮದಲ್ಲಿ. ಇಳಿಕೆ ಕ್ರಮದಲ್ಲಿ ಅಂದರೆ ನಾವು ಮೊದಲು ದೊಡ್ಡದರಿಂದ ಚಿಕ್ಕದಕ್ಕೆ ಬರ್ತೀವಿ. ಇದು ಅಂದರೆ ದೊಡ್ಡದು, ಚಿಕ್ಕದು, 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 ಇಳಿಕೆ ಕ್ರಮ. ಸೊ ಹಾಗಾಗಿ ಇದು ತಾವು ಗಮನಿಸ್ತಿದ್ರೆ ಒಂದನೇ ಲೆಕ್ಕಕ್ಕೆ 3830, 3038, 2947, 2930, ಇಳಿಕೆ ಕ್ರಮದ ದೊಡ್ಡದರಿಂದ ಚಿಕ್ಕದಕ್ಕೆ. ಅದೇ ರೀತಿ ಎರಡನೇ ಪ್ರಶ್ನೆಗೆ ಇಳಿಕೆ ಕ್ರಮದಲ್ಲಿ ಬರೆದಿರ್ತಕ್ಕಂಥದ್ದು 4982, 4892, 4792, 4082. ಮೂರನೇ ಪ್ರಶ್ನೆಗೆ ತಾವು ಪಠ್ಯಪುಸ್ತಕ ನೋಡ್ಕೊಂಡು ಪ್ರಶ್ನೆಯನ್ನು ಬರ್ಕೊಂಡು ಇದನ್ನು ನೋಡ್ತಾ ಇರಬೇಕಾಗತ್ತೆ. 5978, 5878, 5778, 5678. ಇನ್ನು ಎಕ್ಸಸೈಸ್ ಅಭ್ಯಾಸ 1.1, ಸೂಕ್ತ ಸ್ಥಳದಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. Insert commas at appropriate places and write the given numbers in words. 32,894 ಬರ್ತಾರೆ. ನಾವು ಮೂರು ಅಂಕಿಯನ್ನು ಬಿಟ್ಟು ಕಾಮವನ್ನು ಹಾಕ್ತೀವಿ. ಇದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. 32,894 ಕಾಮವನ್ನು ಹಾಕ್ತೀವಿ. ನೋಡಿ, ಇದು ಅಷ್ಟೇ 18,415, 99 ಕಾಮ ಹಾಕಿರೋದನ್ನು ಗಮನಿಸಿ. 99,599.
40,003. ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. 45,618, 82,003. ನೋಡಿ, ಈ ಥರದ ಸಂಖ್ಯೆಗಳನ್ನ ಬರಿಬೇಕಾದ್ರೆ ಸ್ಥಾನ ಬೆಲೆ ಪರಿಕಲ್ಪನೆ ಇರಬೇಕು ಅಂತ ಹೇಳಿದ್ದು. 13,709, 94,314. ನೆಕ್ಸ್ಟ್, ಕೆಳಗೆ ಕೊಟ್ಟಿರೋ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. Write the following numbers in expand form. 19,203. ಇದಕ್ಕೆ ಅಂತ ಮೊದಲು ನಾವು ಸ್ಥಾನ ಬೆಲೆಯನ್ನು ಮಕ್ಕಳಿಗೆ ಪರಿಚಯಿಸಬೇಕು. ಬಿಡಿ 10, 100, ಸಾವಿರ, 10,000. ಒಂದು 10,000 ಸ್ಥಾನದಲ್ಲಿ, ಒಂದು 10,000 ಸ್ಥಾನದಲ್ಲಿ ಇದೆ. ಸೊ 1 ಇಂಟು 10,000, 9 ಸಾವಿರ ಸ್ಥಾನದಲ್ಲಿದೆ, ಪ್ಲಸ್ 9 ಇಂಟು ಸಾವಿರ ಪ್ಲಸ್ 2 ನೂರು ಸ್ಥಾನದಲ್ಲಿದೆ, 2 ಇಂಟು 100, 0 ಹತ್ತರ ಸ್ಥಾನದಲ್ಲಿದೆ, 0 ಇಂಟು 10, 3 ಬಿಡಿ ಸ್ಥಾನದಲ್ಲಿದ್ದರೆ 3 ಇಂಟು 1. ಇದೇ ರೀತಿ 77,777, 7 ಇಂಟು 10,000 ಪ್ಲಸ್ 7 ಇಂಟು ಸಾವಿರ ಪ್ಲಸ್ 7 ಇಂಟು 100 ಪ್ಲಸ್ 7 ಇಂಟು 10 ಪ್ಲಸ್ 7 ಇಂಟು 1. ಆ ಸಂಖ್ಯೆಯ ಸ್ಥಾನ ಬೆಲೆ, ಆ ಸಂಖ್ಯೆ ಮುಖ ಬೆಲೆ ಮತ್ತು ಸ್ಥಾನ ಬೆಲೆ ಅವೆರಡನ್ನು ಬರೆದು ಪ್ಲಸ್ ಹಾಕ್ಕೊಂಡು ಬರ್ಕಂತ ಹೋಗ್ತೀವಿ. ಇದು ಕೂಡ ಅಷ್ಟೇ, 38,294ನ್ನು ಕೂಡ ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆಯಲಾಗಿದೆ. ಫೋರ್ತ್ ಮೇನಲ್ಲಿ ಹೋಗ್ತೀವಿ. ಕೆಳಗೆ ಕೊಟ್ಟಿರೋ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೀ. Write the following numbers in short form. ಅವನು ಕೊಟ್ಟಿದ್ದಾನೆ ನೋಡಿ ಇಲ್ಲಿ, 7 ಇಂಟು 10,000 ಅಂದರೆ 70,000 ಆಯಿತಾ. 2 ಇಂಟು ಸಾವಿರ 72,000, 8 ಇಂಟು 100 800, 3 ಇಂಟು 10 30, 8 ಅಂದರೆ 70,000 ಪ್ಲಸ್ 2,000 72,000, 72,800, 72,830, 2,838, 72,838. ಈ ರೀತಿ ಮಕ್ಕಳಿಗೆ ಬಿಡಿ ಬಿಡಿಯಾಗಿ ನಾವು ಹೇಳ್ಕೊಟ್ಟಾಗ ಈ ರೀತಿ ಸಂಕ್ಷಿಪ್ತ ರೂಪದಲ್ಲಿ ಬರೀಲಿಕ್ಕೆ ಮಗುವಿಗೆ ಸಾಧ್ಯ ಆಗತ್ತೆ. ನೋಡಿ, 40,000 ಒಂದು ಸಾರಿ ಸೊನ್ನೆ ಬಂದಿದೆ. 40,001, 40,001, 6 ಇಂಟು 10,000 ಇಲ್ಲಿ ಪದಗಳಲ್ಲಿ ಬರೆದು ತೋರಿಸಿದ್ದೀನಿ. ಈ ರೀತಿಯೂ ಕೂಡ ಬೇಕಾದ್ರೆ ಬರಿಬೋದು. ಆದರೆ ಈ ರೀತಿ ನಾವು ಪದಗಳಲ್ಲಿ ಬರೆಯೋದಕ್ಕಿಂತ ಈ ರೀತಿ ಅಂಕಿಯಲ್ಲಿ ಮಗು ವಿಸ್ತರಿಸಿ ಬರೀತಕ್ಕಂಥದ್ದು ಹೆಚ್ಚು ಸೂಕ್ತ. ಬಟ್ ಒಂದು ರೆಫರೆನ್ಸ್ ಇರಲಿ ಅಂತೇಳಿ ತೋರಿಸಿರ್ತಕ್ಕಂಥದ್ದು. ಕೆಳಗೆ ಕೊಟ್ಟಿರುವ ಅಂಕಿಯನ್ನು ಪುನಃ ಉಪಯೋಗಿಸದೆ 5 ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ. Using the given digits without repetition, write the greatest and smallest 5 digits number. ನೋಡಿ, ಇಲ್ಲಿ ಏನೂ ರಿಪೀಟ್ ಆಗಬಾರ್ದು ಮತ್ತು 5 ಡಿಜಿಟ್ಸ್ ಇರಬೇಕು. ಈ ಎರಡು ಷರತ್ತುಗಳನ್ನು ಅನ್ವಯ ಮಾಡ್ಕೊಂಡು ನಾವು ಬರೀಬೇಕಾಗತ್ತೆ.
ಕೊಟ್ಟಿರ್ತಕ್ಕಂಥ ಸಂಖ್ಯೆ 3 1 4 7 9. ಏನಲ್ಲ, ನಾವು ಇಳಿಕೆ ಕ್ರಮದಲ್ಲಿ ಬರ್ಕಂತ ಹೋಗೋದು. ಮೊದಲು ಇಳಿಕೆ ಕ್ರಮ ಅಂದರೆ ದೊಡ್ಡದರಿಂದ ಚಿಕ್ಕದು ಚಿಕ್ಕದು 9 ಬರಿತೀವಿ, ಅದಾದಮೇಲೆ ಯಾವುದು 7 ಬರಿತೀವಿ, ಏಳಾದ್ಮೇಲೆ ದೊಡ್ಡದಾದ 4 ಬರಿತೀವಿ, 3 ಬರಿತೀವಿ, 1 ಬರಿತೀವಿ. 97,431 ಗರಿಷ್ಠ ಸಂಖ್ಯೆ. ಕನಿಷ್ಠ ಸಂಖ್ಯೆ ಏನಲ್ಲ, ಉಲ್ಟಾ ಈ ಕಡೆಯಿಂದ ಶುರು ಮಾಡಿರತ್ತು 1 3 4 7 9 ಕನಿಷ್ಠ ಸಂಖ್ಯೆ. ಈ ರೀತಿ ಕೊಟ್ಟಾಗ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನೀವು ಗರಿಷ್ಠ ಸಂಖ್ಯೆಯನ್ನು ಬರೀಬೇಕಾದ್ರೆ ಇಳಿಕೆಯ ಕ್ರಮದಲ್ಲಿ ಬರೀಬೇಕು, ಗರಿಷ್ಠ ಸಂಖ್ಯೆಯನ್ನು ಬರೀಬೇಕಾದ್ರೆ ಅಲ್ಲ, ಕನಿಷ್ಠ ಬರೀಬೇಕಾದ್ರೆ ಏರಿಕೆ ಕ್ರಮದಲ್ಲಿ ಬರೀಬೇಕು. ಗರಿಷ್ಠ ಸಂಖ್ಯೆಯನ್ನು ಬರೀತೀರಿ, ಅದರ ಉಲ್ಟಾ ಇಳಿಕೆ. ನೋಡಿ ಇಲ್ಲಿ 70613. ಇಲ್ಲಿ ಗರಿಷ್ಠ ಸಂಖ್ಯೆಯನ್ನು ಬರೀತಕ್ಕಂಥ ಒಂದು ಸಂದರ್ಭದಲ್ಲಿ ಸಮಸ್ಯೆ ಏನಲ್ಲ, 7 ಬರಿತೀರಿ, 6 ಬರಿತೀರಿ, 3 ಬರಿತೀರಿ, 1 ಬರಿತೀರಿ, 0 ಬರಿತೀರಿ, 76,310 ಬಂತು. ಆದರೆ ಕನಿಷ್ಠ ಸಂಖ್ಯೆಯನ್ನು ಬರಿಬೇಕಾದ್ರೆ ನಾವು ಇಲ್ಲೆಲ್ಲ ಏನು ಮಾಡಿರ್ತೀವಿ, ಉಲ್ಟಾ ಅಂತ ಹೇಳಿರ್ತೀವಿ. ಹಾಗಾಗಿ ನೀವೇನಾದರೂ ಕೂಡ ನೋಡಿ ಉಲ್ಟಾ ಬರಿತೀನಿ ಅಂದರೆ 0 1 3 6 7. ಹಾಗಾಗಿ ಇದು ಎಷ್ಟು ಸಂಖ್ಯೆ ಅದಾಗುತ್ತೆ, 4 ಅಂಕಿಯ ಸಂಖ್ಯೆ ಆಗುತ್ತೆ. ಬಟ್ ಇಲ್ಲಿ ಕೇಳಿರ್ತಕ್ಕಂಥದ್ದೇನು 5 ಡಿಜಿಟ್ಸ್ ನಂಬರ್. ಹಾಗಾಗಿ 0 ಬಂದಾಗ ಸ್ವಲ್ಪ ಇವುಗಳನ್ನು ಬರೀತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. 0 ಬಂದಂಥ ಒಂದು ಸಂದರ್ಭದಲ್ಲಿ ನೋಡಿ, 0 ಬಂದಾಗ 0 ನಂತರದ ಸಂಖ್ಯೆ ಯಾವುದಿದೆ, 1 ಇದೆ. ಆ ನಂತರದ 0 ಬರ್ತೀವಿ, ಆ ನಂತರದಲ್ಲಿ ಮಾಮೂಲಿ 3 6 7. ಇದೊಂದನ್ನು ನಾವು ಮಕ್ಕಳಿಗೆ ಕ್ಲಾರಿಫೈ ಮಾಡಬೇಕು. 0 ಬಂದಂಥ ಸಂದರ್ಭದಲ್ಲಿ ಕನಿಷ್ಠ ಸಂಖ್ಯೆಯನ್ನು ಬರೀತಕ್ಕಂಥದ್ದು ಹೇಗೆ ಅಂತ. ಇಲ್ಲಾಂದರೆ ಏನಾಗುತ್ತೆ, ಅದು 5 ಡಿಜಿಟ್ಸ್ ನಂಬರ್ ಬರೀ ಅಂದರೆ 4 ಡಿಜಿಟ್ಸ್ ಆಗುತ್ತೆ. ಸೇಮ್ ಇಲ್ಲೂ ಕೂಡ ಅದೇ ರೀತಿ ಆಗಿದೆ, 0 ಬಂದಿದೆ. ಹಾಗಾಗಿ 0ನ 2 ಸ್ಥಾನದಲ್ಲಿ ಬರೀ, ಮೊದಲು 4 ಬರಿತೀವಿ, ಆಮೇಲೆ 0 ಬರಿತೀವಿ, ಆಮೇಲೆ 5 6 7 ಕನಿಷ್ಠ ಸಂಖ್ಯೆ ಆಗುತ್ತೆ. ಹಿಂದಿನ ಸಂಖ್ಯೆ ಅದರ ಹಿಂದಿನ ಸಂಖ್ಯೆ ಬರೆಯೋದು, ಮುಂದಿನ ಸಂಖ್ಯೆಯನ್ನು ಬರೆಯೋದು. 57,839 ಅದರ ಹಿಂದಿನ ಸಂಖ್ಯೆ 57,838, ಅದರ ಮುಂದಿನ ಸಂಖ್ಯೆ 57,840. ಅಂದರೆ +1 -1 ಮಾಡಿದಾಗ ಎಷ್ಟಾಗುತ್ತೆ ಅಂತೇಳಿ ಸೇಮ್ ಅದೇ ನಂಬರ್ಗಳನ್ನು ಇಲ್ಲಿ ಕೊಡಲಾಗಿದೆ, ತಾವು ಗಮನಿಸ್ಬೋದು. ನೋಡು, ಸಂಖ್ಯೆಯ ಸರಣಿ ವಿನ್ಯಾಸವನ್ನು ಗುರುತಿಸಿ ಪೂರ್ಣಗೊಳಿಸಿ. Identify the pattern in the number series and complete it ಅಂತೇಳಿ. ಅವನಿಲ್ಲಿ 23,344, 23,444, 23,544. ಇಲ್ಲೊಂದು ಪ್ಯಾಟರ್ನ್ ಇದೆ, ಒಂದು ವಿನ್ಯಾಸ ಏನಾಗಿದೆ, 344 ಇದ್ದು 444 ಆಗಿದೆ, 444 ಇದ್ದು 544 ಇದೆ. ಹಂಗಾಗಿ ಇಲ್ಲಿ ಎಷ್ಟಾಗಬೇಕು, 644, 744. ಪ್ರತಿ ಬಾರಿ 100 ಸೇರಿಸಲಾಗಿದೆ. 23,644, 23,744, 15,790, 35,790, 55,790. ನೋಡಿ, 35,790ಕ್ಕೆ 15,000 ಕಳೀರಿ, 20,000 ಬರುತ್ತೆ. 15,790ಕ್ಕೆ 20,000 ಸೇರಿಸಿದರೆ 35,790 ಆಯ್ತು. 35ಕ್ಕೆ 20 ಸೇರಿಸಿದ್ರೆ 55, 55ಕ್ಕೆ 20 ಸೇರಿಸಿದ್ರೆ 75,790, 75 95. ಪ್ರತಿ ಬಾರಿ 20,000 ಸೇರಿಸಲಾಗಿದೆ. ಈ ಥರ ಒಂದು ಪ್ಯಾಟರ್ನ್ ಇರುತ್ತೆ, ಅದನ್ನು ತಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಕೂಡ 88,800 88, 78,888. It means 10,000 ಕಡಿಮೆ ಆಗ್ತಾ ಹೋಗಿದೆ. 88ದ್ದು 78 ಆಯ್ತು, 78ದ್ದು 68 ಆಯ್ತು, 68ದ್ದು ಏನಾಗುತ್ತೆ? ಮಾಮೂಲಿ 58 ಆಗುತ್ತೆ, 48 ಆಗುತ್ತೆ. ಪ್ರತಿ ಬಾರಿ 10,000ವನ್ನು ಕಳೆಯಲಾಗಿದೆ. ಇಲ್ಲೂ ಕೂಡ 30,453, 33, 33,000, 36,000, 3, 39,000, 3 ಸೇರಿಸಿ 42,000, 45,000. ಯಾಕೆಂದರೆ ಕೊನೆ 453 453 ಕಾಮನ್ ಆಗಿದೆ. ಇಲ್ಲಿ ಪ್ರತಿ ಬಾರಿ 3,000ವನ್ನು ಆ್ಯಡ್ ಮಾಡ್ಕೊಂತ ಹೋಗಿದ್ದಾರೆ. ಇಲ್ಲೂ ಅಷ್ಟೇ ಪ್ರತಿ ಬಾರಿ 4,000ವನ್ನು 58,000, 62,000, 66, 70, 74. ಯಾಕೆಂದರೆ 600 ಸೇಮ್ ಇದೆ ನೋಡಿ ಈ ರೀತಿ. ಅಂದರೆ ಪ್ರತಿ ಬಾರಿ 4,000ವನ್ನು ಸೇರಿಸಲಾಗಿದೆ. ನೋಡಿ, ಕೆಳಗೆ ಕೊಟ್ಟಿರೋ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಆರೋಹಣ ಅಂದರೆ ಸಣ್ಣದರಿಂದ ದೊಡ್ಡದು. ಪುನರಾವರ್ತನ ಅಭ್ಯಾಸದಲ್ಲೂ ಕೂಡ ನೋಡಿದ್ದೇವೆ, ಇಲ್ಲಿಯೂ ಕೂಡ ಕೊಡಲಾಗಿದೆ, ಬರೀತಾ ಹೋಗಬೇಕು. ಏರಿಕೆ ಕ್ರಮದಲ್ಲಿ ಚಿಕ್ಕದರಿಂದ ದೊಡ್ಡದು ಬರೀತಾ ಹೋಗ್ತೀವಿ. ಮೂರನೇದು ಅದೇ ರೀತಿ 63,148 ಇದೆ, 63,184, 63,481, 841. ಇಲ್ಲಿ ಜಸ್ಟ್ ನೋಡಿ ಬಿಡಿ 10 100 ಸ್ಥಾನದ ಬೆಲೆಗಳನ್ನು ನೋಡಿ ಸಾಕು. 148, 184, 481, 841. ನಾಲ್ಕನೇದು ಕೂಡ ಸೇಮ್ ಅದೇ ರೀತಿ ಇದೆ. ಇವುಗಳನ್ನು ಏರಿಕೆ ಕ್ರಮದಲ್ಲಿ. ಒಂಬತ್ತನೇ ಮೇನು ಇಳಿಕೆ ಕ್ರಮದಲ್ಲಿ ಅವರೋಹಣ, ಆರೋಹಣ, ಅವರೋಹಣ ಈ ಪದಗಳನ್ನು ಕೂಡ ಮಕ್ಕಳಿಗೆ ನಾವು ಪರಿಚಯ ಮಾಡಬೇಕು. ಏರಿಕೆ ಮತ್ತು ಇಳಿಕೆ ಪದಗಳ ಜೊತೆಗೆ ಆರೋಹಣ ಮತ್ತು ಅವರೋಹಣ. Write the following numbers in descending order. ಇಳಿಕೆ ಕ್ರಮದಲ್ಲಿ ದೊಡ್ಡದರಿಂದ ಚಿಕ್ಕದನ್ನು ನಾವು ಬರಿತೀವಿ. ನೋಡಿ, ಇದು ಪ್ರಶ್ನೆ ಆಗಿದೆ. 45,678, ಅದಕ್ಕಿಂತ ಚಿಕ್ಕದು 34,567, 23,456, 12,345. ಇಳಿಕೆ ಅಂದರೆ ದೊಡ್ಡದರಿಂದ ಚಿಕ್ಕದು ಅಂತೇಳಿ. ಸೇಮ್ ಅಂದರೆ ಒಂದು ಲೆಕ್ಕವನ್ನು ನಾವು ವಿವರಣಾತ್ಮಕವಾಗಿ ಹೇಳಿದ ನಂತರದಲ್ಲಿ ತಮಗೆ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೇನೆ. ಇನ್ನು ಕೆಳಗಿನ ಸಂಖ್ಯೆಯನ್ನು ಹೋಲಿಸಿ ಬರೆಯಿರಿ. ಸೇಮ್ ಪುನರಾವರ್ತನ ಅಭ್ಯಾಸದಲ್ಲಿ ಬಂದ ರೀತಿಯಲ್ಲಿ 52,085, 52,085 ಸಮ 46,431, 43,000. 46 ದೊಡ್ಡದಿದೆ, ಹಾಗಾಗಿ ದೊಡ್ಡದು 43. 46,431 ದೊಡ್ಡದು 43,613ಕ್ಕಿಂತ. ಓದ್ಬೇಕಾರೆ ನಾವು 15,662, 24,672, 24,672 ದೊಡ್ಡದಿದೆ, 15,672 ಚಿಕ್ಕದು 24,672ಕ್ಕಿಂತ. 74,000, 76,000, 76,000 ದೊಡ್ಡದು, ಹಾಗಾಗಿ 74,312 ಚಿಕ್ಕದು 76,312. 81,884, 81,365 ಇದು ದೊಡ್ಡದಾಗಿದೆ, ದೊಡ್ಡದು 81,365ಕ್ಕಿಂತ. ಈ ಸಂಕೇತಗಳನ್ನು ಬಳಸಿ ನಾವು ಬರಿತಾ ಹೋಗ್ತೀವಿ. ಆತ್ಮೀಯರೇ, ಇದಿಷ್ಟು 5ನೇ ತರಗತಿಯ ಗಣಿತ ಭಾಗ 1ರ 1ನೇ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೋತ್ತರಗಳ ವಿವರಣಾತ್ಮಕ ವಿಡಿಯೋ ಆಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ, ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ನಿಮ್ಮ ಅಭಿಪ್ರಾಯಗಳಿದ್ದರೆ ಅದನ್ನು ತಿಳಿಸಿ ಮತ್ತು ಯಾವ ಥರದ ವೀಡಿಯೋಸ್ಗಳು ಬೇಕು ಅಂತ ತಿಳಿಸಿದರೆ ಅದಕ್ಕೆ ಸಂಬಂಧಪಟ್ಟಂಥ ಶೈಕ್ಷಣಿಕ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.